ಭಾರತೀಯರ ಜಯಂತಿಗಳಲ್ಲಿ ಅಂಬೇಡ್ಕರ್ ಹಾಗೂ ಬಸವ ಜಯಂತಿಗಳು ಪ್ರಮುಖವಾದ ಸ್ಥಾನ ಪಡೆದಿದ್ದೇವೆ ಅಂತ NY Gopalakrishna ಅವರು ತಿಳಿಸಿದರು. ಮೊಳಕಾಲ್ಮೂರು ಪಟ್ಟಣದ ತಾಲೂಕು ಪಂಚಾಯತ್ ಆವರಣದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ಪಟ್ಟಣ ಪಂಚಾಯತ್ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಬಸವೇಶ್ವರ ಜಯಂತಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ NY Gopalakrishna ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಈ ಸಂದರ್ಭದಲ್ಲಿ ಮಾತನಾಡಿದರು. ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ನಿಕಟಪೂರ್ವ ರಾಜ್ಯಾಧ್ಯಕ್ಷ ಕಾಪು ರಾಮಚಂದ್ರ ರೆಡ್ಡಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಅಧ್ಯಕ್ಷ MD Manjunath, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಗೌರವ ಅಧ್ಯಕ್ಷ ಬ್ರಹ್ಮಗಿರಿ ಬೆಟ್ಟದ ಸೋಮಶೇಖರ ಸ್ವಾಮೀಜಿಗಳು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರಾಜ್ಯ ಮಹಿಳಾ ಘಟಕದ ನಿರ್ದೇಶಕಿಯರಾದ ಶ್ರೀಮತಿ ರೂಪಾ ವಿನಯ್ ಕುಮಾರ್, ರಾಂಪುರ ರುದ್ರಾಕ್ಷಿ ಮಠದ ಡಾಕ್ಟರ್ ವೀರಭದ್ರ ಸ್ವಾಮೀಜಿಗಳು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಸೇರಿದಂತೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಸಮಾಜದ ಪದಾಧಿಕಾರಿಗಳು, ಮುಖಂಡರು, ಯುವಕರು, ಮಹಿಳೆಯರು ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಕಾಲನ್ನ ಮುಂಬರ್ತಕ್ಕಂಥ ಒಂದು ಮದುವೆಯ ಒಂದು ಸಮಾರಂಭ ಇನ್ನೊಂದು ಮತ್ತು ಕೂಡ ಇವತ್ತು ಬಹಳ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮ. ಇಂಥ ಒಂದು ಕಾರ್ಯಕ್ರಮದ ಪಾವಿತ್ರ್ಯತೆಯನ್ನು ನಾವು ಯಾವತ್ತೂ ಕೂಡ ಅದನ್ನು ಹಾಳು ಮಾಡ್ತಕ್ಕಂಥದ್ದಾಗಲಿ, ಆ ವ್ಯವಸ್ಥೆಗೆ ನಾವು ಅವಮಾನ ಕೊಡ್ತಕ್ಕಂಥ ವ್ಯವಸ್ಥೆಗಳು ಕೂಡ ನಮ್ಮಿಂದ ಯಾವತ್ತೂ ಕೂಡ ಆಗಬಾರ್ದು. ಒಗ್ಗಟ್ಟಿನ ಒಂದು ಶಕ್ತಿ, ಒಂದು ದೃಢಕಾಯಕ್ಕಿಂತ ಮನೋಬಲ.
ಚಪ್ಪಾಳೆ ಮೂಲಕ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ
ಬಹಳ ಚಿಕ್ಕದಾಗಿದ್ದು ಕೂಡ ಬಹಳ ದೊಡ್ಡ ಕಾರ್ಯಕ್ರಮ ಮಾಡಿದ್ರಿ. ಯಾವ ಕಾರ್ಯಕ್ರಮ ಯಾವ ಗಾತ್ರದ ಯಾವ ಥರ ಆದರೂ ನಾವು ಪರವಾಗಿ ನಾವು ವಿಶ್ವಗುರು ಬಸವಣ್ಣವರು 11ನೇ ಶತಮಾನದಲ್ಲಿ ಕ್ರಾಂತಿವೀರರಾಗಿ ಅವರು ಕೊಟ್ಟಿರ್ತಕ್ಕಂಥ ಒಂದು ಅಡಿಪಾಯದ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಭಾರತ ದೇಶದ ಶ್ರೇಷ್ಠ ಗ್ರಂಥ ಭಗವದ್ಗೀತೆ ಅಂತ ಕರೀತಾರೆ ಗ್ರಂಥವನ್ನು. ಅಂಥ ಒಂದು ಗ್ರಂಥವನ್ನು ರಚಿಸಲಿಕ್ಕೆ ಭಾವನಾತ್ಮಕವಾಗಿ ಒಳ ಅಲಂಕಾರದ ಭಾವನೆಗಳನ್ನು ಮತ್ತು ಪ್ರೇರಣೆ ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಅವರಿಗೆ ಬಸವಣ್ಣವರು ಚೈತನ್ಯ ರೂಪವಾಗಿ ಇಂದಿನಿಂದ ಅವರ
ಪ್ರಜಾಪ್ರಭುತ್ವದ ಮೊದಲನೇ ಸಂಸತ್ತಾಗಿರ್ತದೆ ಎಂದು ಈಗಲೂ ಚಾಲ್ತಿಯಲ್ಲಿದೆ. ಅದೇ ರೀತಿ ಅವರು ಮಹಿಳೆಯರು ಸೇರಿದಂತೆ ಎಲ್ಲರಿಗೂ ಸಮಾನವಾಗಿ ಅವಕಾಶವನ್ನು ನೀಡುತ್ತಿದ್ದರಿಂದ ಸಮಾನತೆಯನ್ನು.
ಆಗಿನ ಕಾಲದಲ್ಲೇ ಹುಟ್ಟಿದಂಥ ಬಸವಣ್ಣನವರು ಎಲ್ಲರಿಗೂ ಸಮಾನವಾಗಿ ಧರ್ಮ ಚರ್ಚೆ ಮಾಡಲು ಅವಕಾಶ ನೀಡುತ್ತಿದ್ದರು. ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದೇ ಪ್ರಸಿದ್ಧವಾಗಿದ್ದ ಬಸವಣ್ಣನವರು ವ್ಯಕ್ತಿಯ ನಾಗರಿಕ, ಮಾನಸಿಕ, ಬೌದ್ಧಿಕ ಹಾಗೂ ಸಾಮಾಜಿಕ ಶ್ರೇಷ್ಠವಾದ ಧರ್ಮಚಿಂತಕರು, ಸಮಾಜ ಸುಧಾರಕರು ಎನಿಸಿಕೊಂಡರು. ಬಸವಣ್ಣನವರು ವಚನ ಸಾಹಿತ್ಯದ ಮೂಲಕ ತತ್ವವನ್ನು ಜನಸಾಮಾನ್ಯರಿಗೆ ತಲುಪಿಸಿದರು. ಅವರ ವಚನಗಳು ಸರಳ ಭಾಷೆಯಲ್ಲಿ ಇದ್ದಿದ್ದರ ಪ್ರಯುಕ್ತ ಪ್ರತಿಯೊಬ್ಬರಿಗೂ ಅರ್ಥವಾಗುವಂಥವು ಆಗಿದ್ದವು. ಕೈಯಲ್ಲಿ ಕೆಲಸ, ಕಾಯಲ್ಲಿ ಬಸವನ ಹೆಸರು ಇದ್ದರೆ ಕಾಯಕವು ಸುಗಮವಾಗುತ್ತದೆ ಎಂದು ಅವರು ಯಾವುದೇ ಮತ, ಜಾತಿ.